ನಮ್ಮ ಜೇವರ್ಗಿ ತಾಲೂಕಿನ ಸುಕ್ಷೇತ್ರ ಕೋಳಕೂರದಲ್ಲಿ ಪ್ರತಿ ವರ್ಷದಂತೆ ಕೂಡ ಈ ವರ್ಷವೂ ಈ ನಮ್ಮ ಭಾಗದ ಆರಾಧ್ಯ ದೇವ ಮತ್ತು ಎಲ್ಲ ಸಮಾಜದವರು ಇವತ್ತು ಪೂಜಿಸುವಂಥ ನಮ್ಮ ಇಡೀ ಜೇವರ್ಗಿ ತಾಲೂಕಿನಲ್ಲಿ ಪ್ರತಿಯೊಂದು ಗ್ರಾಮಗಳಿಗೆ ಕೂಡ ಹೆಸರುವಾಸಿಯಾಗಿರುವಂಥ ಈ ಗಾಣದಕಲ್ಲ ಸಿದ್ದಬಸವೇಶ್ವರ ಪರ್ವ ನಿರಂತರವಾಗಿ ಸುಮಾರು ನೂರಾರು ವರ್ಷಗಳಿಂದ ಇವತ್ತು ನಡ್ಕೊಂಡು ಬರ್ತಾ ಇದೆ. ಯಾವ ಸಿದ್ದಬಸವೇಶ್ವರರು ಈ ಭಾಗದಲ್ಲಿ ಮಾಡಿದ ಸಾಕಷ್ಟು ಪವಾಡಗಳನ್ನು ಇವತ್ತು ನಾವು ನಮ್ಮ ಎದುರು ನಮ್ಮ ಇಡೀ ನಮ್ಮ ಮಾನವ ಕುಲಕ್ಕೆ ಗೊತ್ತಿರುವಂಥ ವಿಷಯ. ಅದರ ಜೊತೆಯಲ್ಲಿ ತಾವೆಲ್ಲ ನೋಡಿದರೂ ಕೂಡ ಈ ಗ್ರಾಮದಲ್ಲಿ ನಮ್ಮ ಎಲ್ಲ ಸಮಾಜದವರು ಸೇರಿಕೊಂಡು ಇಲ್ಲಿ ಬರುವಂಥ ಭಕ್ತಾದಿಗಳಿಗೆ ನಿರಂತರವಾದ ಪ್ರಸಾದದ ವ್ಯವಸ್ಥೆ ಮತ್ತು ವಿಶೇಷವಾಗಿ ಬಜ್ಜಿ ಮತ್ತು ರೊಟ್ಟಿ ಇವತ್ತು ಸಾವಿರಾರು ಜನರು ಇವತ್ತು ಇಲ್ಲೂ ಇಲ್ಲಿ ಊಟ ಮಾಡೋದ್ರ ಮುಖಾಂತರ ಪ್ರತಿ ವರ್ಷದಂತೆ ಇವತ್ತು ಈ ವರ್ಷವೂ ಕೂಡ ಇವು ಗಾಣದಕಲ್ಲ ಸಿದ್ದಬಸವೇಶ್ವರ ಪರ್ವ ಒಂದು ಯಶಸ್ವಿಯಾಗಿ ನಡೀತಾ ಇದೆ. ಈ ಒಂದು ಪ ಈ ಒಂದು ವ್ಯವಸ್ಥೆಯಲ್ಲಿ ಇವತ್ತು ನಮ್ಮ ಪೊಲೀಸ್ ಸಿಬ್ಬಂದಿ ಆಗಿರ್ಬೋದು ಮತ್ತು ಇಲ್ಲಿರುವಂಥ ಗ್ರಾಮಸ್ಥರು ಪ್ರತಿಯೊಬ್ಬರು ಕೂಡ ಇವತ್ತು ಸಿದ್ದಬಸವೇಶ್ವರ ಕಮಿಟಿಯವರಾಗಿರ್ಬೋದು, ಸಿದ್ದಬಸವೇಶ್ವರ ಭಕ್ತರಾಗಿರ್ಬೋದು, ಊರಿನ ಎಲ್ಲ ಪ್ರಮುಖರು ಸೇರಿಕೊಂಡು ಇವತ್ತು ಬರುವಂಥ ಇವತ್ತು ಹತ್ತಾರು ಸಾವಿರ ರೈ ಬ ಜನರಿಗೆ ಒಂದು ಒಳ್ಳೆಯ ರೀತಿಯಾದಂಥ ವ್ಯವಸ್ಥೆ ಮಾಡೋದ್ರ ಮುಖಾಂತರ ಪ್ರತಿಯೊಬ್ಬರಿಗೂ ಕೂಡ ಪ್ರಸಾದದ ವ್ಯವಸ್ಥೆ ಮಾಡೋದ್ರ ಮುಖಾಂತರ ಒಂದು ಒಳ್ಳೆಯ ಕಾರ್ಯ ನಿರಂತರವಾಗಿ ಮಾಡ್ಕೊಂಡು ಬರ್ತಾ ಇದೆ. ಈ ಸಿದ್ದಬಸವೇಶ್ವರ ಆಶೀರ್ವಾದದಿಂದ ನಮ್ಮ ಭಾಗದಲ್ಲಿ ಯಾವಾಗಲೂ ಕೂಡ ನಮ್ಮೆಲ್ಲರಿಗೂ ಕೂಡ ರೈತರಿಗೆ ಆಗಿರ್ಬೋದು, ಇವತ್ತು ಜನರಿಗೆ ಆಗಿರ್ಬೋದು, ಕಷ್ಟಗಳು ಬಂದಾಗ ನಿವಾರಿಸುವಂಥ ಕೆಲಸ ಆ ಸಿದ್ದಬಸವೇಶ್ವರನ ಆಶೀರ್ವಾದದಿಂದ ನಡೀತಾ ಇದೆ. ಮುಂದೆ ಕೂಡ ಇದೇ ರೀತಿಯಾದಂಥ ಒಂದು ಯಶಸ್ವಿಯಾದಂಥ ಒಂದು ಉತ್ತಮವಾದಂಥ ಕಾರ್ಯಕ್ರಮಗಳು ಆಗಲಿ ಮತ್ತು ಆ ಸಿದ್ದಬಸವೇಶ್ವರನ ಆಶೀರ್ವಾದ ನಮ್ಮೆಲ್ಲರ ಮೇಲೆ ಇರಲಿ ಅಂತೇಳಿ ಈ ಸಂದರ್ಭದಲ್ಲಿ ಆ ಭಗವಂತನಲ್ಲಿ ನಾನು ಪ್ರಾರ್ಥನೆ ಮಾಡ್ತಾ ಇದ್ದೇನೆ. ಮತ್ತು ಒಂದು ಈ ಪರ್ವಕ್ಕೆ ಪ್ರತ್ಯಕ್ಷವಾಗಿ ಮತ್ತು ಪರೋಕ್ಷವಾಗಿ ಸಹಕಾರ ಮಾಡಿದಂಥ ಎಲ್ಲರಿಗೂ ಕೂಡ ಧನ್ಯವಾದಗಳನ್ನು ಈ ಸಂದರ್ಭದಲ್ಲಿ ಹೇಳುತ್ತಾ ಮತ್ತು ಪೊಲೀಸ್ ಸಿಬ್ಬಂದಿ ವರ್ಗಕ್ಕೂ ಕೂಡ ಈ ಸಂದರ್ಭದಲ್ಲಿ ಹಾರ್ದಿಕವಾದ ಧನ್ಯವಾದಗಳನ್ನು ನಾವು ತಿಳಿಸ್ತಾ ಇದ್ದೀವಿ.
ನಮಸ್ಕಾರ, ನಾನು ಮಲ್ಲಯ್ಯ ಸ್ವಾಮಿ ಬಿ ನಂದರಮಠ, ಶ್ರೀ ಸಿದ್ದಬಸವೇಶ್ವರರ ದೇವಸ್ಥಾನದ ಅರ್ಚಕರು. ಶ್ರೀ ಸಿದ್ದಬಸವೇಶ್ವರರ ಗಾಣದ ಕಲ್ಲ ಪರ್ವ ಅಂತೇಳಿ ನಾವು ಪ್ರತಿ ವರ್ಷ ಮಾಡ್ತೀವಿ. ಇದು ಯಾವಾಗ ಮಾಡ್ತೀವಿ ಅಂತಂದ್ರೆ ಉತ್ತರಿ ಮಳೆ ಹೂಡಿದ ಮೇಲೆ ಮುಂದೆ ಸೋಮವಾರ ಅಥವಾ ಗುರುವಾರ ಈ ಪರ್ವ ಆಚರಿಸ ಆಚರಣೆ ಮಾಡ್ತೀವಿ. ಈ ಪರ್ವಿನ ವಿಶೇಷ ಏನು ಅಂತಂದ್ರೆ, ಇಲ್ಲಿ ಯಾವುದೇ ಜಾತಿ ಮತ ಪಂಥಗಳಿಲ್ದೇ ಸುಮಾರು ಇಪ್ಪತ್ತೆರಡರಿಂದ ಇಪ್ಪತ್ತ ಐದು ಚೀಲದ ಜೋಳದ ರೊಟ್ಟಿಯನ್ನು ಮಾಡಿಸಿರ್ತೇವೆ. ಈ ವರ್ಷ ಸುಮಾರು ಹತ್ತು ಕಡಾವಿಗೆ ಬಜ್ಜಿ ಅಂಥೇಳಿ ಮಾಡ್ತೀವಿ. ಬಜ್ಜಿ ರೊಟ್ಟಿ ಸೇವಿಸುವುದು, ಪ್ರಸಾದ ತಗೊಳ್ಳೋದೇ ಈ ನಮ್ಮ ಪರ್ವಿನ ವಿಶೇಷವಾಗಿದ್ದು, ಸುಮಾರು ಹದಿನೈದರಿಂದ ಇಪ್ಪತ್ತು ಸಾವಿರ ಜನಸಂಖ್ಯೆ ನಮ್ಮ ಜೇವರ್ಗಿ ತಾಲೂಕಿನ ಸುತ್ತಮುತ್ತಲಿನ ಎಲ್ಲ ಗ್ರಾಮಗಳಿಂದ ಅಲ್ಲದೇ ಪುನಃ ಬಾಂಬೆ, ಹೈದರಾಬಾದ್ ಹೀಗೆ ಬೇರೆ ಬೇರೆ ಭಾಳ ದೂರಿಂದ ಭಕ್ತಾದಿಗಳು ಬಂದು ಇವತ್ತಿನ ದಿನ ಇಲ್ಲಿ ಪ್ರಸಾದ ಸ್ವೀಕಾರ ಮಾಡಿ ಹೋಗ್ತಾರೆ. ಈ ಪ್ರಸಾದ ಸೇವನೆ ಮಾಡ್ತಾ ಮಾಡಿದ ಮೇಲೆ ಭವರೋಗ ಕಳೆಯುವಂಥ ಒಂದು ಶಕ್ತಿ ಈ ಪ್ರಸಾದದಲ್ಲಿದೆ ಅಂತೇಳಿ ನಮ್ಮ ಸಿದ್ದಬಸವೇಶ್ವರ ಭಕ್ತಾದಿಗಳೆಲ್ಲ ಭಾವಿಸ್ಕೊಂಡಿದ್ದೇವೆ. ಹಾಗೆ ಇದ್ದದ್ದು ನಿಜ. ಪ್ರತಿಯೊಬ್ಬರು ಬಂದು ಪ್ರಸಾದ ಸೇವನೆ ಮಾಡಿ ಅವನ ಕೃಪೆಗೆ ಪಾತ್ರರಾಗುವಂಥದ್ದು ಇಲ್ಲಿಯ ವಿಶೇಷವಾಗಿದೆ. ಶ್ರೀ ಸಿದ್ದಬಸವೇಶ್ವರರ ಇತಿಹಾಸ ಸ್ವಲ್ಪ ಸಂಕ್ಷಿಪ್ತವಾಗಿ ಹೇಳುವಂಥ ಸೌಭಾಗ್ಯ ನನಗೆ ಸಿಕ್ಕಿದೆ ಇವತ್ತು. ಈ ಶ್ರೀ ಸಿದ್ದಬಸವೇಶ್ವರರು ಶಿವಕಂಚಿ, ಇವರದು ತಮಿಳುನಾಡು ಶಿವಕಂಚಿಯವರು. ಹದಿಮೂರನೇ ಶತಮಾನದ ಪ್ರಾರಂಭ, ಹನ್ನೆರಡನೇ ಶತಮಾನದ ಕೊನೆ ಮತ್ತು ಹದಿಮೂರನೇ ಶತಮಾನದ ಪ್ರಾರಂಭಕ್ಕೆ ಇವರು ಬರ್ತಾರೆ. ಇವರು ವೈಷ್ಣವ ಬ್ರಾಹ್ಮಣರಲ್ಲಿ ಹುಟ್ಟಿದ್ರು ಕೂಡ ಬಾಲ್ಯದಲ್ಲಿಯೇ ಶಿವನ ಅವತಾರಿಯಾಗಿ ಭೂಮಿಗೆ ಜಗತ್ ಕಲ್ಯಾಣಕ್ಕೋಸ್ಕರ ಇವರು ಜನನ ಆಗ್ತದೆ. ಮುಂದೆ ತಮಿಳುನಾಡಿನಿಂದ ದೇಶ ಸಂಚಾರಾರ್ಥವಾಗಿ ದೇ ಹಳ್ಳಿಗೆ ದೇಶ ತಿರುಗುತ್ತಾ ತಿರುಗುತ್ತಾ ಈ ಕೋಳಕೂರು ಗ್ರಾಮಕ್ಕೆ ಬಂದು ಜೀವಂತ ಯೋಗ ಸಮಾಧಿಯನ್ನು ಪಡೀತಾರೆ. ಪ್ರತಿ ವರ್ಷ ಯುಗಾದಿಗೆ ಇವರ ಜಾತ್ರೆಯನ್ನು ಮಾಡುತ್ತೇವೆ. ಉತ್ತರಿ ಮಳೆ ಹೂಡಿದ ಮೇಲೆ ಈ ಪರ್ವ ಆಚರಣೆಯನ್ನು ವಿಶೇಷವಾಗಿ ನಮ್ಮೂರಿನ ಜನ ಆಚರಿಸಿಕೊಂಡು ಬರ್ತಾ ಇದ್ದೇವೆ.
ಇವಾಗ ಊರಲ್ಲಿ ಮೇನ್ ದೇವಸ್ಥಾನ ಇದೆ ಅಲ್ಲ, ಸೊ ಅಲ್ಲಿಗೂ ಮತ್ತೆ ಇಲ್ಲಿಗೂ ವ್ಯತ್ಯಾಸ ಇದೆ.
ಶ್ರೀ ಸಿದ್ದಬಸವೇಶ್ವರರು ಇಲ್ಲಿ ಬಂದು ಸುಮಾರು ವರ್ಷಗಳ ಕಾಲ ಇಲ್ಲಿ ತಪಸ್ಸು ಮಾಡಿದಂಥ ಜಾಗ ಇದು. ಇದು ಗಾಣದ ಕಲ್ಲು ಕ್ಷೇತ್ರ. ಇಲ್ಲಿ ಅವರು ಬಾಲ್ಯಾವಸ್ಥೆಯಲ್ಲಿ ಬಂದಿದ್ದರಿಂದ
ಆ ಹೆಸರು ಬರೋ ಕಾರಣ ಏನು ಸರ್? ಗಾಣದ ಕಲ್ಲು ಅಂತ.
ಗಾಣ ಇಲ್ಲಿ ನಿಮಗೆ ಇಲ್ಲಿ ನೋಡ್ಬೋದು. ಒಂದು ಗಾಣ ಹೊಡೆದಂಥದ್ದು ಅವರೇ ಸ್ವತಃ ಸಿದ್ದಬಸವೇಶ್ವರ ಗಾಣ ಹೊಡೆದಂಥದ್ದು ಒಂದು ಗಾಣ ಇದೆ ಅಲ್ಲಿ. ಅಲ್ಲಿ ಒಂದು ಗುಡಿ ಕಟ್ಟಿದ್ದಾರೆ ಭಕ್ತರು.
ಅದು ಇಲ್ಲಿ ಗಾಣ ಹೊಡೆದಿದ್ದರಿಂದ ಇಲ್ಲಿ ಚಿಣಿ ದಾಂಡ ಇಲ್ಲಿ ಕೆಲವೊಂದು ಅವರು ಬಾಲ್ಯಾವಸ್ಥೆಯಲ್ಲಿ ಆಟ ಆಡಿದ್ದರಿಂದ ಇದು ಗಾಣದ ಕಲ್ಲು ಗಾಣದ ಕಲ್ಲು ಅಂತ ಹೇಳಿ ಪ್ರಸಿದ್ಧಿಯಾಗಿದೆ. ಈ ಗಾಣದ ಕಲ್ಲು ಇಲ್ಲಿ ಸುಮಾರು ವರ್ಷಗಳು ಇಲ್ಲಿ ತಪಸ್ಸು ಮಾಡಿ ಊರಲ್ಲಿ ಬಂದು ಅವರು ಯೋಗ ಸಮಾಧಿಯನ್ನು ಪಡಿತಾರೆ.
ಓಂ ಶ್ರೀ ಗುರುಭ್ಯೋ ನಮಃ. ಓಂ ಶ್ರೀ ಸಿದ್ದಬಸವೇಶ್ವರಾಯ ನಮಃ. ಸುಕ್ಷೇತ್ರ ಜೇವರ್ಗಿ, ಗುಲ್ಬರ್ಗ ಜಿಲ್ಲೆಯ ಜೇವರ್ಗಿ ತಾಲೂಕಿನ ಕೋಳಕೂರು ಗ್ರಾಮದಲ್ಲಿ ಪ್ರತಿ ವರ್ಷದ ಪದ್ಧತಿ ಈ ವರ್ಷವೂ ಕೂಡ ಉತ್ತಿರ ಮಳೆ ಹೂಡಿದ ಮೂರು ದಿವಸದ ನಂತರ ಈ ಒಂದು ಮಹಾಪರ್ವ ಅಂತ ಕಾರ್ಯಕ್ರಮ ಮಾಡ್ತಕ್ಕಂಥದ್ದು ಈ ಒಂದು ಊರಿನ ಪರಂಪರೆ ಆಗ್ತಾ ಬಂದಿದೆ. ಸುಮಾರು ಶತಮಾನಗಳಿಂದ ನಡ್ಕೊಂಡು ಬಂದಂಥ ಈ ಒಂದು ಸಮಾರಂಭವಾಗಿದೆ. ಪ್ರತಿ ವರ್ಷ ಕೂಡ ಮಾಡ್ತಾ ಬಂದ್ ಮಾಡ್ಕೊತ ಬಂದಿದ್ದೀವಿ. ಈ ಒಂದು ಕಾರ್ಯಕ್ರಮಕ್ಕೆ ಹಲವಾರು ಭಕ್ತಾದಿ ಜಿಲ್ಲೆಗಳಿಂದ, ರಾಜ್ಯಗಳಿಂದ, ಬೇರೆ ಬೇರೆ ರಾಜ್ಯ ಮಹಾರಾಷ್ಟ್ರ, ಆಂಧ್ರ, ತೆಲಂಗಾಣ, ಕರ್ನಾಟಕ, ಮಹಾರಾಷ್ಟ್ರದಿಂದ ಕೂಡ ಭಕ್ತಾದಿಗಳು ಬರ್ತಾ ಇದ್ದಾರೆ. ಪ್ರತಿ ವರ್ಷ ಜನಸಂಖ್ಯೆ ಇನ್ನೂ ಹೆಚ್ಚಾಗ್ತಾ ಇದೆ, ಕಮ್ಮಿ ಆಗ್ತಾ ಇಲ್ಲ. ಭಕ್ತರು ಬರ್ತಾನೆ ಇದ್ದಾರೆ. ಅದಕ್ಕಾಗಿ ಈ ವರ್ಷ ವಿಶೇಷವಾಗಿ ಏನಪ್ಪ ಅಂತಂದರೆ ಸುಮಾರು ಹದಿನೈದರಿಂದ ಇಪ್ಪತ್ತು ಚೀಲ ಜೋಳದ ರೊಟ್ಟಿಯನ್ನು ಮಾಡಿಸಲಾಗಿದೆ. ಒಂದು ಲಾರಿ ತರಕಾರಿಯನ್ನು, ಅದೇ ರೀತಿ ಕುಂಡಲಿ ಗಟ್ಟಲೆ ಒಂದು ಎಲ್ಲ ಥರ ಬೇಳೆಗಳನ್ನು, ಕಡಲೆ, ತೊಗರಿ ಬೇಳೆ ಎಲ್ಲ ಸೇರಿಸಿ ಒಂದು ಬಜ್ಜಿ ಪಲ್ಯ ಅಂತ ಮಾಡ್ತಕ್ಕಂಥದ್ದು ವಿಶೇಷ. ಇಲ್ಲಿ ಒಂದು ಏನಪ್ಪ ಬಜ್ಜಿ ಪಲ್ಯ ಮಾಡ್ತಕ್ಕಂಥದ್ದು. ಈ ಒಂದು ಪ್ರಸಾದ ವ್ಯವಸ್ಥೆಯನ್ನು ಪ್ರತಿ ವರ್ಷ ಮಾಡ್ಕೊತ ಬರ್ತಾ ಇದ್ದಾರೆ. ಒಂದು ಶ್ರೀ ಸಿದ್ದಬಸವೇಶ್ವರರು ಈ ಒಂದು ಗ್ರಾಮಕ್ಕೆ ಬರೋಕ್ಕಿಂತ ಮುಂಚೆ ಇಲ್ಲೊಂದು ಬಂದು ಅನುಷ್ಠಾನ ಮಾಡಿ ತದನಂತರದಲ್ಲಿ ಗ್ರಾಮಕ್ಕೆ ಬಂದು ಒಂದು ಜೀವಂತ ಒಂದು ಲಿಂಗೈಕ್ಯ ಆಗಿರೋದ್ರಿಂದ ಒಂದು ಇತಿಹಾಸ ಇದೆ. ಆದ ಕಾರಣಕ್ಕಾಗಿ ಇಲ್ಲಿ ಪ್ರತಿ ವರ್ಷ ಕೂಡ ಈ ಒಂದು ಪ್ರಸಾದ ಸೇವೆ ಮಾಡ್ಕೊಂಡು ಬರ್ತಾ ಇದ್ದೀವಿ. ಅದಕ್ಕೆ ಒಂದು ಸಿದ್ದಬಸವೇಶ್ವರ ಟ್ರಸ್ಟ್ ಕಮಿಟಿಯ ಎಲ್ಲ ಸದಸ್ಯರು, ಅಧ್ಯಕ್ಷರು, ಉಪಾಧ್ಯಕ್ಷರು, ಸರ್ವ ಸದಸ್ಯರು, ಗ್ರಾಮದ ಎಲ್ಲ ಸದ್ಭಕ್ತಾದಿಗಳು, ಅದೇ ರೀತಿ ಭಕ್ತಾದಿಗಳು, ಪರಸ್ಪರದ ಭಕ್ತಾದಿಗಳು ಎಲ್ಲರ ಒಂದು ಸಹಕಾರದೊಂದಿಗೆ ಒಂದು ಕಾರ್ಯಕ್ರಮ ನಡ್ಕೊಂಡು ಬರ್ತಾ ಇದೆ. ಅದಕ್ಕಾಗಿ ಬೆಳಗಿನ ಜಾವ ದೇವಸ್ಥಾನಕ್ಕೆ ರುದ್ರಾಭಿಷೇಕ, ಪುಷ್ಪಾಲಂಕಾರ ಹಾಗೂ ಊರಿನಲ್ಲಿ ದೇವಸ್ಥಾನದಲ್ಲಿ ಪೂಜೆ, ಪುಷ್ಪಾಲಂಕಾರ ಹಾಗೂ ಪಲ್ಲಕ್ಕಿ ಊರಿಂದ ಆ ಗ್ರಾಮದಿಂದ ದೇವರನ್ನ ತಗೊಂಡು ಪಲ್ಲಕ್ಕಿ ಉತ್ಸವದ ಮುಖಾಂತರ ದೇವರನ್ನ ಇಲ್ಲಿ ಒಂದು ದೇವ ದೇವಸ್ಥಾನಕ್ಕೆ ಕರ್ಕೊಂಡ್ಬಂದು ಆ ದೇವರನ್ನ ತಂದು ಇಲ್ಲಿ ಸ್ಥಾಪನೆ ಮಾಡಿದ ನಂತರ ಗುರುಗಳ ಒಂದು ಪಾದಪೂಜೆಯೊಂದಿಗೆ ಪೂಜೆ ಗ್ರಾಮದ ಶ್ರೀಮಠದ ಪೂಜೆಯರಾಗಿರ್ತಕ್ಕಂಥ ಶ್ರೀ ಷಡಸ್ಥಲ ಬ್ರಹ್ಮ ಕೆಂಚಬಸವ ಶಿವಾಚಾರ್ಯರ ಒಂದು ಪಾದದ ಪೂಜೆ ನಂತರ ಪ್ರಸಾದವನ್ನು ಚಾಲನೆಗೊಳ್ತದೆ. ಅದಕ್ಕಾಗಿ ಒಂದು ಆ ಒಂದು ಬಿನಾಯದಲ್ಲಿ ಸಹಸ್ರಾರು ಜಂಗಮರೊಂದು ಮೊದಲು ಒಂದು ಪ್ರಸಾದ ಆದ ನಂತರ ಭಕ್ತಾದಿಗಳ ಪ್ರಸಾದ ನಡೆದುಕೊಂಡು ಬರ್ತಕ್ಕಂಥದ್ದು ಒಂದು ಇತಿಹಾಸ ಆಗಿದೆ. ಹಾಗಾಗಿ ಪ್ರತಿ ವರ್ಷ ಕೂಡ ಇದೇ ರೀತಿಯಾಗಿ ಒಂದು ವ್ಯವಸ್ಥೆಯನ್ನು ಮಾಡ್ಕೊಂಡು ಬರಲಾಗಿದೆ. ಅದಕ್ಕಾಗಿ ಇನ್ನೂ ಹೆಚ್ಚು ಹೆಚ್ಚು ಭಕ್ತಾದಿಗಳು ಬರ್ತಾ ಇದ್ದಾರೆ. ಅದಕ್ಕಾಗಿ ತಮ್ಮೆಲ್ಲ ಸಹಕಾರದಿಂದ ಇನ್ನೂ ಹೆಚ್ಚಿಗೆ ಆ ಸಿದ್ದಬಸವನ ಅನುಗ್ರಹ ತಮ್ಮೆಲ್ಲರ ಮೇಲೆ ಇರಲಿ ಅಂತ ಹೇಳಿ ಪ್ರಾರ್ಥಿಸುತ್ತೇವೆ.